ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯ ವ್ಯಾಪ್ತಿಯ ಉತ್ತರ ಕನ್ನಡ ವಲಯ ಮಟ್ಟದ ಯುವಜನೋತ್ಸವವನ್ನು ಶಿರಸಿ ನಗರದ ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಡಿಸೆಂಬರ್ ಹನ್ನೆರಡರಿಂದ ಎರಡು ದಿನಗಳ ಕಾಲ ಏರ್ಪಡಿಸಲಾಗಿದೆ ಎಂದು ಪ್ರಾಚಾರ್ಯ ಪ್ರೊಫೆಸರ್ ಜಿಟಿ ಭಟ್ ಮಾಹಿತಿ ನೀಡಿದರು.
ಎರಡು ದಿನ ನಡೆಯುವಂಥ ಈ ಕಾರ್ಯಕ್ರಮಕ್ಕೆ ತಮ್ಮನ್ನು ಸ್ವಾಗತಿಸ್ತಾ ಕಾರ್ಯಕ್ರಮದ ಸಂಕ್ಷಿಪ್ತ ಕಿರು ಪರಿಚಯವನ್ನು ಹೇಳ್ತಾನೆ. ದಿನಾಂಕ ಹನ್ನೆರಡು ಮತ್ತು ಹದಿಮೂರನೇ ಡಿಸೆಂಬರ್ ಇಪ್ಪತ್ತೈದು ಅಂದು ಈ ಕಾರ್ಯಕ್ರಮ ಉದ್ಘಾಟನೆ ಆಗ್ತದೆ. ಹದಿಮೂರಕ್ಕೆ ಇದರ ಸಮಾರೋಪ ಸಮಾರಂಭ ಆಗ್ತದೆ. ಅದರಲ್ಲಿ ಉದ್ಘಾಟನಾ ಸಮಾರಂಭಕ್ಕೆ ಶುಕ್ರವಾರ ಹನ್ನೆರಡು ಹನ್ನೆರಡು ಇಪ್ಪತ್ತೈದು ಬೆಳಗ್ಗೆ ಹತ್ತು ಗಂಟೆ ಸರಿಯಾಗಿ ನಮ್ಮ ಬಯಲು ರಂಗಮಂದಿರದಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಇರ್ತದೆ.
ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯ ವ್ಯಾಪ್ತಿಯಲ್ಲಿ ಗದಗ್, ಹುಬ್ಬಳ್ಳಿ, ಧಾರವಾಡ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಒಳಗೊಂಡು ಮೂರು ವಲಯಗಳಿವೆ. ಇವುಗಳಲ್ಲಿ ಉತ್ತರ ಕನ್ನಡ ವಲಯ ಮಟ್ಟದ ಯುವಜನೋತ್ಸವ ನಡೆಸಲಾಗುತ್ತಿದ್ದು, ಜಿಲ್ಲೆಯ ಐವತ್ತು ಪದವಿ ಕಾಲೇಜಿನ ತಲಾ ನಲವತ್ತು ವಿದ್ಯಾರ್ಥಿಗಳಂತೆ ಸುಮಾರು ಸಾವಿರದ ಎರಡ್ನೂರು ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ. ಮನರಂಜನೆ ಹಾಗೂ ಸಾಹಿತ್ಯ, ಕಲೆ ಹೀಗೆ ಎರಡು ವಿಭಾಗದಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಸ್ಪರ್ಧೆಗಳು ನಡೆಯಲಿವೆ. ಗಾಯನ, ವಾದನ, ನಾಟಕ, ಚಿತ್ರಕಲೆ, ರಂಗೋಲಿ, ಮೆಹಂದಿ, ಕ್ಲೇ ಮಾಡಲಿಂಗ್, ಫೋಟೋಗ್ರಫಿ, ಜಾನಪದ ನೃತ್ಯ ಸೇರಿದಂತೆ ವಿವಿಧ ಸ್ಪರ್ಧೆಗಳನ್ನು ಒಳಗೊಂಡಿವೆ. ಸ್ಪರ್ಧೆಗಳು ಐದು ವೇದಿಕೆಯಲ್ಲಿ ನಡೆಯಲಿವೆ. ಎಪ್ಪತ್ತೈದು ನಿರ್ಣಾಯಕರು ತಮ್ಮ ನಿರ್ಣಯವನ್ನ ನೀಡುವ ಕಾರ್ಯ ಮಾಡಲಿದ್ದಾರೆ. ಸ್ಪರ್ಧಾಳುಗಳಿಗೆ ಊಟ, ವಸತಿ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ ಎಂದು ಹೇಳಿದರು.
ಅಧ್ಯಕ್ಷತೆಯನ್ನು ಶ್ರೀ ಜಿ ಎಂ ಹೆಗಡೆ ಮುಖಂಡ ನಮ್ಮ ಸಂಸ್ಥೆಯ ಅಧ್ಯಕ್ಷ ವಹಿಸ್ತಾರೆ. ಉದ್ಘಾಟಕರಾಗಿ ಖ್ಯಾತ ಚಲನಚಿತ್ರ ನಟ ನೀರ್ನಳ್ಳಿ ರಾಮಕೃಷ್ಣ ಅವರು ಆಗಮಿಸ್ತಾ ಇದ್ದಾರೆ. ಅತಿಥಿಗಳಾಗಿ ನಮ್ಮ ಶಿರಸಿಯ ಉದ್ಯಮಿ ಶ್ರೀ ಉಪೇಂದ್ರ ಪೈ ಅವರು ಆಗಮಿಸ್ತಾ ಇದ್ದಾರೆ. ನಮ್ಮ ಉಪಸಮಿತಿ ಅಧ್ಯಕ್ಷರಾದ ಎಸ್ ಕೆ ಭಾಗವತ್ ಅವರು ಇರ್ತಾರೆ. ಹಾಗೂ ಹದಿಮೂರನೇ ತಾರೀಕಿಗೆ ಮಧ್ಯಾಹ್ನ ನಾಲ್ಕು ಗಂಟೆಗೆ ಸಮಾರೋಪ ಸಮಾರಂಭ ಇದೆ. ಅಧ್ಯಕ್ಷತೆಯನ್ನು ಸುಧೀರ್ ಭಟ್ ಅವರು ನಮ್ಮ ಖಜಾಂಚಿ ವಹಿಸ್ಕೊತಾ ಇದ್ದಾರೆ. ಮುಖ್ಯ ಅತಿಥಿಯಾಗಿ ಭೀಮಣ್ಣ ನಾಯ್ಕ ಶಾಸಕರು ಬರ್ತಾ ಇದ್ದಾರೆ. ಒಟ್ಟು ಇಪ್ಪತ್ತೊಂಬತ್ತು ಸ್ಪರ್ಧೆಗಳಿರ್ತವೆ. ಐದು ವಿಭಾಗದಲ್ಲಿ ಇಪ್ಪತ್ತೊಂಬತ್ತು ಸ್ಪರ್ಧೆಗಳಿರ್ತವೆ. ಆ ಇಪ್ಪತ್ತೊಂಬತ್ತು ಸ್ಪರ್ಧೆಗಳಿಗೆ ಹೆಚ್ಚು ಕಡಿಮೆ ಐವತ್ತು ಕಾಲೇಜುಗಳಿವೆ, ಪದವಿ ಕಾಲೇಜುಗಳು ನಮ್ಮ ಜಿಲ್ಲೆಯಲ್ಲಿವೆ. ಐವತ್ತು ಪದವಿ ಕಾಲೇಜುಗಳಿಂದ ತಲಾ ಕಾಲೇಜಿಗೆ ನಲವತ್ತು ವಿದ್ಯಾರ್ಥಿಗಳಂತೆ ಆಗಮಿಸ್ತಾರೆ. ಆ ನಲವತ್ತು ವಿದ್ಯಾರ್ಥಿಗಳ ತಂಡ ಇಪ್ಪತ್ತೊಂಬತ್ತು ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾರೆ. ಹಾಗೆ ಸುಮಾರು ಹನ್ನೆರಡರಿಂದ ಹದಿಮೂರು ನೂರು ವಿದ್ಯಾರ್ಥಿಗಳು ಬರುವಂಥ ಸಾಧ್ಯತೆ ಇದೆ. ಎರಡು ದಿನಕ್ಕೆ ಅವರಿಗೆ ಊಟ, ವಸತಿ ಎಲ್ಲ ನಾವು ಒದಗಿಸ್ತಾ ಇದ್ದೇವೆ.
ಡಿಸೆಂಬರ್ ಹನ್ನೆರಡರ ಬೆಳಗ್ಗೆ ಹತ್ತು ಗಂಟೆಗೆ ಎಂಎಂ ಕಾಲೇಜು ಬಯಲು ರಂಗಮಂದಿರದಲ್ಲಿ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿದ್ದು, ಚಲನಚಿತ್ರ ನಟ ನಿರ್ನಳ್ಳಿ ರಾಮಕೃಷ್ಣ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಎಂಇಎಸ್ ಅಧ್ಯಕ್ಷ ಜಿಎಂ ಹೆಗಡೆ ಮುಳಖಂಡ ಅಧ್ಯಕ್ಷತೆ ವಹಿಸಲಿದ್ದಾರೆ. ಸಾಮಾಜಿಕ ಮುಖಂಡ ಉಪೇಂದ್ರ ಪೈ, ಕಾಲೇಜು ಉಪಸಮಿತಿ ಅಧ್ಯಕ್ಷ ಎಸ್ಕೆ ಭಾಗವತ್ ಭಾಗವಹಿಸಲಿದ್ದಾರೆ.
ಸಂಜೆ ನಾಲ್ಕು ಗಂಟೆಗೆ ಸಮಾರೋಪ ಸಮಾರಂಭ ನಡೆಯಲಿದ್ದು, ಶಾಸಕ ಭೀಮಣ್ಣ ನಾಯ್ಕ್, ಕರ್ನಾಟಕ ವಿಶ್ವವಿದ್ಯಾಲಯ ವಿದ್ಯಾರ್ಥಿ ಕಲ್ಯಾಣ ವಿಭಾಗದ ನಿರ್ದೇಶಕ ಡಾಕ್ಟರ್ ಎಸ್ಕೆ ಪವಾರ್, ಕಾಲೇಜು ಉಪಸಮಿತಿ ಅಧ್ಯಕ್ಷ ಎಸ್ಕೆ ಭಾಗವತ್, ಉದ್ಯಮಿ ಆರ್ಜಿ ಭಟ್ ವರ್ಗಾಸರ್, ಹರೀಶ್ ಪಂಡಿತ್, ವೈದ್ಯ ಡಾಕ್ಟರ್ ನಬಿ ಸಾಬು ಪಾಲ್ಗೊಳ್ಳಲಿದ್ದಾರೆ. ಖಜಾಂಚಿ ಸುಧೀರ್ ಭಟ್ ಅಧ್ಯಕ್ಷತೆ ವಹಿಸುವವರು. ಈ ವೇಳೆ ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥ ರಾಘವೇಂದ್ರ ಜಾಜಿಗುಡ್ಡೆ ಉಪಸ್ಥಿತರಿದ್ದರು. Nudisiri news desk, Sirsi.